ನಮಸ್ಕಾರ, ನನ್ನ ಹೆಸರು ಮರಿದೇವ್ರಂತ. ಸಂಜೀವಿನಿ ನಿರ್ಮಾಣ ಘಟಕ ರಾಮನಗರ ವಲಯ ಮೇಲ್ವಿಚಾರಕರಾಗಿ ನಾವು ಕೆಲಸ ಮಾಡ್ತಾಯಿದ್ದೀನಿ. ನಾವು SHG meeting, ward level meeting ಮತ್ತು GPLF ಮೀಟಿಂಗಲ್ಲಿ ನಮ್ಮ ಎಲ್ಲ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ಕೆಲವು ಏನಪ್ಪ ನೀರನ್ನು ಯಾವ ಯಾವ ರೀತಿ ನಾವು ಬಳಕೆ ಮಾಡಬೇಕು ಮತ್ತು ಈಗಿನ ಅಟ್ಟು ಸಿಚುವೇಶನ್ ಅಂದರೆ ಬೇಸಿಗೆ ತುಂಬ ಪ್ರಖರವಾಗಿರುವುದರಿಂದ ಸೊ ನಾವು ಮಹಿಳೆಯರಿಗೆ ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಪ್ರತಿಯೊಂದು ನಿಮ್ಮ ಹಳ್ಳಿಗಳಲ್ಲಿ ಅಥವಾ ನಿಮ್ಮ ಗ್ರಾಮಗಳಲ್ಲಿ ಇರುವಂತಹ ನೀರಿನ ಮೂಲಗಳನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ ನೀವೇನು ಮಾಡಬೇಕಂದ್ರೂ ಪ್ರತಿದಿನ ನೀವು ಬರುವಂಥ ಕೊಳಾಯಲ್ಲಿ ಬರುವಂಥ ನೀರುಗಳನ್ನು ನೀವು ನಿಮ್ಮ ಕೊಡಗಳಿಗೆ ಹಿಡ್ಕೊಂಡಾದ್ಮೇಲೆ ಇರುವಂಥ ಟ್ಯಾಪ್ನ ನಿಲ್ಲಿಸಬೇಕು. ಮತ್ತು ಮನೆಗಳಲ್ಲಿ ಯದ್ವಾ ತದ್ವಾ ಅಂದರೆ ವಿನಾಕಾರಣ ಆ ಬಳಕೆ ಮಾಡದೇ ನೀರನ್ನು ಸಂರಕ್ಷಣೆ ಮಾಡುವಂಥದ್ದು. ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಹಿರಿಯರಿಗೆ ಯಾವ ರೀತಿ ನೀರನ್ನು ಒಂದು ಹಾಹಾಕಾರ ಇದೆ ಮತ್ತು ಅದನ್ನು ಹೆಂಗೆ ಬಳಕೆ ಮಾಡಬೇಕು ಅನ್ನುವಂಥದ್ದನ್ನ ನಾವೆಲ್ಲ ಮೀಟಿಂಗ್ಗಳಲ್ಲೂ ಹೇಳ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಮುಂದಿನ ಜನ್ರೇಷನ್ಗೆ ನೀರು ಎಷ್ಟು ಮುಖ್ಯ, ಜೀವಾಮೃತ. ಯಾವುದೇ ಮನುಷ್ಯ, ಪ್ರಾಣಿ, ಪಕ್ಷಿ ಬದುಕಬೇಕು ಅಂತಂದರೆ ನೀರು ಅತ್ಯಮೂಲ್ಯವಾದದ್ದು. ಹಾಗಾಗಿ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡುವಂಥದ್ದು ಏನು ಅಂತಂತಂದರೆ, ನಮ್ಮ ಎಲ್ಲ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ನಾವು ಈ ಜೀವಾಮೃತವನ್ನು ನಾವು ಈ ಒಂದು ನಿಟ್ಟಿನಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಇದು ಬಳಕೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ನೀರನ್ನು ನಿರ್ವಹಣೆಯನ್ನು ಅತ್ಯಮೂಲ್ಯವಾಗಿ ನಿರ್ವಹಣೆ ಮಾಡಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ತೇನೆ.